ಉತ್ತರ ಕರ್ನಾಟಕ ಭಾಗದಲ್ಲಿ ಭಾದ್ರಪದ ಮಾಸದಲ್ಲಿ 7 ದಿನಗಳ ಕಾಲ ಆಚರಿಸುವ ಜೋಕುಮಾರಸ್ವಾಮಿ ಹಬ್ಬವನ್ನು ವಿಜಯಪುರದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಹಬ್ಬದ ಅಂಗವಾಗಿ ಗಂಗಾಮತಸ್ಥ ಸಮಾಜದ ಜನರು 7 ದಿನಗಳ ಕಾಲ ಜೋಕುಮಾರನನ್ನು ಬುಟ್ಟಿಯಲ್ಲಿ ಇಟ್ಟುಕೊಂಡು ಮನೆ ಮನೆಗೆ ತೆರಳಿ ಅಡ್ಡಡ್ಡ ಮಳೆ ಬಂದ, ದೊಡ್ಡ ದೊಡ್ಡ ಕೆರೆ ತುಂಬಿ, ಗೊಡ್ಡೆಗಳೆಲ್ಲ ಹೈನಾಗಿ ಜೋಕುಮಾರ ಎಂದು ತಮ್ಮ ಗಾನಕಂಠದಿಂದ ಸುಶ್ರಾವ್ಯವಾಗಿ ಹಾಡುತ್ತಾ ಜೋಕುಮಾರನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ಮಳೆ ಬೆಳೆ ಸಮೃದ್ಧಿಯಾಗಿ ಆಗುತ್ತದೆ ಎಂಬ ನಂಬಿಕೆಯಿದೆ.
ಅವ್ರೇನು ಜೋಳ ಕೊಡ್ತಾರೆ, ಉಪ್ಪು ಕೊಡ್ತಾರೆ, ಮೆಣ್ಸಿನ್ಕಾಯಿ ಕೊಡ್ತಾರೆ, ಎಲ್ಲ ತರಂತರ ಕೊಡ್ತಿರ್ತಾರೆ.
ದೂರದರ್ಶನದೊಂದಿಗೆ ಗ್ರಾಮಸ್ಥರಾದ ಸಾಬಣ್ಣ ಕೋಲ್ಕಾರ್, ಪುರಾತನ ಕಾಲದಿಂದ ಗಂಗಾಮತಸ್ಥ ಸಮುದಾಯದವರು ಈ ಜೋಕುಮಾರ ಸ್ವಾಮಿಯನ್ನು ಹೊತ್ತು ಮನೆ ಮನೆಗೆ ತೆರಳಿ ಹಾಡನ್ನು ಹಾಡುವ ಮೂಲಕ ಮಳೆ ಬೆಳೆ ಚೆನ್ನಾಗಿ ಬೆಳೆಯಲಿದೆ, ರೈತನ ಮೊಗ ಹರ್ಷವಾಗಲಿದೆ ಎಂದು ಹಬ್ಬ ಆಚರಿಸುತ್ತಾರೆ ಎಂದರು.
ಈಗ ಮಳೆ ಪಳೆ ಕೇಳ್ತಿರ್ತಾರೆ, ಬೆಳಿತಿರ್ತೈತಿ ಹೊಲ. ಹೊಲದ ನಂತರ ಅವ್ರಿಗೆ ಜೋಕಪ್ಪನ ನಂಬ್ಯಾರ. ಜೋಕಪ್ಪನ ನಂಬಿಕೇಸಿ ಒಬ್ಬರು ಕೇಳ್ತಿರ್ತಾರೆ, ಒಬ್ಬರು ಕೇಳಲ್ಲ. ಕೊಡ್ತಾರೆ, ಜೋಳ ಕೊಡ್ತಾರೆ, ಉಪ್ಪು ಕೊಡ್ತಾರೆ. ಅದೇನು ಅವ್ರ ಮನ್ಯಾಗ ಮಾಡಿರ್ತಾರೆ, ಎಲ್ಲ ತರಂದ್ರೆ ಕೊಡ್ತಿರ್ತಾರೆ.
ಗಣೇಶ ಬಂದು 5 ದಿನಕ್ಕೆ ರೀ.
ಭಾರತಿ ಕೋಲ್ಕಾರ್, ಜೋಕುಮಾರಸ್ವಾಮಿ ಜಾನಪದ ಸಂಸ್ಕೃತಿಯ ಪ್ರತೀಕವಾಗಿದ್ದು, ನಮ್ಮ ಹಿರಿಯರು ಈ ಹಬ್ಬ ಆಚರಿಸಿಕೊಂಡು ಬರುತ್ತಿದ್ದಾರೆ. ತಾವು ಈ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆಂದು ತಿಳಿಸಿದರು.
ಎಲ್ಲ ನೀಡ್ತಾರೆ. ಕೈ ನೆಟ್ಟಾಲೆ ತಂದು ಜೋಕಪ್ಪಗೆ ಹಚ್ತಾರೆ. ಆಮೇಲೆ ಮಕ್ಕಳಿಗೆ ಎಲ್ಲ ಇದು ಹೊಕ್ಕು ಕಣ್ಬೆ ಹೊಕ್ಕು ಅಂತಂದು ಮಕ್ಳಿಗೆ ಹಚ್ತಾರೆ. ನಮ್ಮ ಮನ್ಯಾಗ ಕೋಲ್ಕರ್ ಮನ್ಯಾಗ ಮೆರ್ದಾಡ್ತಾನೆ.